ವಿನಯ್ ಎದುರೇ ನೀನೇ ವಿಲನ್ ಎಂದ ವರ್ತೂರು ತಾಯಿ. ಸುದೀಪ್ ಇಲ್ಲದೆ ಈ ವಾರಾಂತ್ಯ ಕಳೆದು ಹೊಸ ವಾರ ಶುರುವಾಗಿದೆ. ಹೊಸ ಉತ್ಸಾಹದೊಂದಿಗೆ, ಅಗ್ರೆಸಿವ್ ಅಲ್ಲದೆ ಸೌಹಾರ್ದಯುತವಾಗಿ ಆಡುವ ಸಂಕಲ್ಪದೊಂದಿಗೆ ಮನೆ ಮಂದಿ ಕಣಕ್ಕಿಳಿದಿದ್ದಾರೆ. ಈ ಸಂದರ್ಭದಲ್ಲಿ ಬಿಗ್ ಬಾಸ್ ಮನೆಯ ಮಂದಿಗೆ ಹೊಸದೊಂದು ಸಿಹಿಯಾದ ಸರ್ಪ್ರೈಸ್ ನೀಡಿದ್ದಾರೆ. ಅದೇನು ಅನ್ನೋದು ಬಿಡುಗಡೆ ಮಾಡಿರುವ ಪ್ರೋಮೋದಲ್ಲಿ ಜಾಹೀರಾಗಿದೆ. ಬಿಗ್ ಬಾಸ್ ಮನೆಯ ಸದಸ್ಯರು ಮನೆಯ ಚಟುವಟಿಕೆಗಳಲ್ಲಿ ನಿರತರಾಗಿರುವಾಗ ಸದಸ್ಯರ ಕುಟುಂಬದವರು ಮನೆಯೊಳಗೆ ಬರುವ ಸೂಚನೆ ಸಿಕ್ಕಿದೆ. ಇದನ್ನ ಮೊದಲು ಊಹಿಸಿದ್ದು ಮನೆಯ ಕ್ಯಾಪ್ಟನ್ ನಮ್ರತಾ ಅವರು. ಮನೆಯವರು ಬರ್ತಿದ್ದಾರೆ ಅಂತ ಕುಣಿದಾಡಿದ್ದಾರೆ. ಮನೆಗೆ ಎಂಟ್ರಿ ಕೊಟ್ಟಿದ್ದ ನಮ್ರತಾ ತಾಯಿ ಮತ್ತು ವರ್ತೂರು ತಾಯಿ ಇಬ್ಬರು ಬೇರೆ ಬೇರೆ ರೀತಿಯಲ್ಲೇ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಕನ್ಫೆಷನ್ ರೂಮ್ನಲ್ಲಿ ಕುಳಿತಿದ್ದ ನಮ್ರತಾ ತಾಯಿ ಪಾಪು ಅಂತ ಕರೀತಾರೆ. ಬಿಗ್ ಬಾಸ್ ಮನೆಯಲ್ಲಿ ಕೇಳಿದ ಆ ಧ್ವನಿ ಕೇಳಿ ಒಂದು ಕ್ಷಣ ಭಾವುಕರಾಗಿ ನಿಲ್ತಾರೆ ನಮ್ರತಾ. ಆನಂತರ ಅಮ್ಮನ ದರ್ಶನವಾಗ್ತಾ ಇದೆ. ತಾಯಿ ನೋಡಿದಾಕ್ಷಣ ತಬ್ಬಿಕೊಂಡು ಅತ್ತೇ ಬಿಡ್ತಾರೆ ನಮ್ರತಾ. ಆ ಇಬ್ಬರ ಕಣ್ಣೀರಿಗೆ ಉಳಿದವರ ಕಣ್ಣುಗಳು ತೇವವಾಗುತ್ತವೆ. ಬಿಗ್ ಬಾಸ್ ಮನೆಯ ಮುಖ್ಯ ದ್ವಾರದಿಂದಲೇ ಎಂಟ್ರಿ ಕೊಡುವ varthur santosh ತಾಯಿ ಆನಂತರ ಸಖತ್ತಾಗಿ ಮಾತನಾಡ್ತಾರೆ. ಮನೆಯಲ್ಲಿ ಇರೋರಲ್ಲಿ ಯಾರು ಹೇಗೆ ಅನ್ನೋದನ್ನ ವಿಮರ್ಶೆ ಮಾಡ್ತಾರೆ. ಮಗ ಅದನ್ನ ತಡೆದ್ರೂ ಅವ್ರು ಕೇಳೋದಿಲ್ಲ. ತಮ್ಮ ಮನಸ್ಸಿಗೆ ಅನಿಸಿದ್ದನ್ನ ಹೇಳುತ್ತಲೇ ಹೋಗ್ತಾರೆ. ಅಮ್ಮನ ವಿಮರ್ಶೆ ಕೇಳಿ ಸ್ವತಃ ಸಂತೋಷ್ ಗಾಬರಿ ಆಗ್ತಾರೆ. ವಿನಯ್ ಮುಂದೆ ಮಾತನಾಡೋದಕ್ಕೆ ಮನೆಯ ಸದಸ್ಯರೇ ಭಯ ಪಡುವಾಗ ವರ್ತೂರು ತಾಯಿ ವಿನಯ್ ಎದುರು ನಿಂತು ನೀನೇ ಈ ಮನೆಯ ವಿಲನ್ ಅಂತ ಅಬ್ಬರಿಸ್ತಾರೆ. ಅದನ್ನ ಕೇಳಿ ವಿನಯ್ ಸ್ಮೈಲ್ ಮಾಡ್ತಾರೆ. ಸದ್ಯ ಪ್ರೋಮೋದಲ್ಲಿ ಇವಿಷ್ಟೇ ಸರಿಯಾಗಿದೆ. ಮತ್ತೆ ಯಾವೆಲ್ಲ ಸದಸ್ಯರ ಮನೆಯವರು ಬಿಗ್ ಬಾಸ್ ಮನೆಯೊಳಕ್ಕೆ ಭೇಟಿ ಕೊಟ್ಟಿದ್ದಾರೆ, ಮನೆಯವರನ್ನ ನೋಡಿ ಸದಸ್ಯರ ರಿಯಾಕ್ಷನ್ ಹೇಗಿತ್ತು, ಸದ್ಯಕ್ಕೆ ಕುತೂಹಲ ಮೂಡಿಸಿದೆ. ಯಾರೆಲ್ಲ ಕುಟುಂಬದ ಸದಸ್ಯರು ಬಿಗ್ ಬಾಸ್ ಮನೆಗೆ ಪ್ರವೇಶ ಮಾಡಿದ್ದಾರೆ ಅನ್ನೋದು ಇವತ್ತು ರಾತ್ರಿಯೇ ಗೊತ್ತಾಗಲಿದೆ. Digital desk, public music.